Agni, forever on fire.
Ballari ಜೈಲಿನಲ್ಲಿರುವ ನಟ ದರ್ಶನ್ಗೆ ಜಾಮೀನಿನ ಟೆನ್ಷನ್ ಶುರುವಾಗಿದೆ. 57ನೇ ಸಿಸಿಎಚ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇತ್ತು ನಿನ್ನೆ. ಇವತ್ತು 12:30ಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ದರ್ಶನ್ ಪರ ವಕೀಲರಾಗಿರುವಂತಹ CV Nagesh ಅವರು ನಿನ್ನೆ ಪ್ರಬಲವಾಗಿ ವಾದವನ್ನ ಮಂಡಿಸಿದ್ರು. ಚಾರ್ಜ್ ಶೀಟ್ನ ಅನೇಕ ಅಂಶಗಳನ್ನ ಉಲ್ಲೇಖ ಮಾಡಿ ವಾದವನ್ನ ಮಂಡಿಸಿದ್ರು ನಿನ್ನೆ. ಮತ್ತೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇವತ್ತು 12:30ಕ್ಕೆ 57ನೇ ಸಿಸಿಎಚ್ ಕೋರ್ಟ್ನಲ್ಲಿ ಮತ್ತೆ ವಿಚಾರಣೆ ನಡೆಯುತ್ತೆ. ಚಾರ್ಜ್ ಶೀಟ್ನಲ್ಲಿ ಇರುವಂತಹ ಸಂದೇಹದ ಬಗ್ಗೆ ಕೋರ್ಟ್ನಲ್ಲಿ ಹಿರಿಯ ವಕೀಲ CV Nagesh ಅವರು ದರ್ಶನ್ ಪರವಾಗಿ ವಾದವನ್ನ ಮಂಡಿಸಿದ್ದಾರೆ. ಈಗಾಗಲೇ ನ್ಯಾಯಾಧೀಶರು ಕೂಡ ಜಡ್ಜ್ ಏನಿದ್ದಾರೆ ವಾದವನ್ನ ಆಲಿಸಿದ್ದಾರೆ. ವಿಚಾರಣೆ ಇವತ್ತು ಮಧ್ಯಾಹ್ನ 12:30ಕ್ಕೆ ಮುಂದೂಡಿಕೆ ಆಗಿದೆ. ನಿನ್ನೆ ಅನೇಕ ಅಂಶಗಳನ್ನ ಇಟ್ಕೊಂಡು, ಅದರಲ್ಲೂ ಕೂಡ ಚಾರ್ಜ್ ಶೀಟ್ನಲ್ಲಿ ಇರುವಂತಹ ಪ್ರಬಲವಾದಂತಹ ಕೆಲವೊಂದು ಸಂದೇಹಗಳನ್ನ ಇಟ್ಕೊಂಡು CV Nagesh ಅವರು ವಾದವನ್ನ ಮಂಡಿಸಿದ್ರು. ಯಾವ್ಯಾವ ಸಂದೇಹಗಳನ್ನ ಹಾಗಾದ್ರೆ ಅಲ್ಲಿ ವ್ಯಕ್ತಪಡಿಸಿದ್ರು, ಯಾಕೆ SIT ಅಧಿಕಾರಿಗಳ ವಿರುದ್ಧ CV Nagesh ಅವರು ಒಂದಷ್ಟು ಆರೋಪಗಳನ್ನ ಮಾಡಿದ್ರು, ಅದನ್ನ ನೋಡ್ತಾ ಹೋಗೋದಾದ್ರೆ CV Nagesh ಅವರು ಅಂದ್ರೆ ದರ್ಶನ್ ಪರ ವಕೀಲರೇನಿದ್ದಾರೆ, ನಿನ್ನೆ ವಾದ ಮಂಡಿಸುವಂತ ಸಂದರ್ಭದಲ್ಲಿ ಪ್ರಕರಣದ ಮೊದಲ ಟ್ರಯಲ್ ಮಾಧ್ಯಮಗಳಲ್ಲಿ ಆಗಿದೆ. ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷ್ಯಗಳಿರ್ಬೋದು, ಸ್ವಇಚ್ಛಾ ಹೇಳಿಕೆಗಳನ್ನ ಮಾಧ್ಯಮಗಳಲ್ಲಿ ತೋರಿಸಿದ್ದಾರೆ, ಯಾಕೆ ಲೀಕ್ ಆಯ್ತು ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಚಾರ್ಜ್ ಶೀಟ್ನ ಎಲ್ಲ ಹೇಳಿಕೆ, ಸಾಕ್ಷ್ಯ, FSL report ಇವೆಲ್ಲವೂ ಕೂಡ ಏನಿದೆ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದೆ. ಪೊಲೀಸರ ತನಿಖೆ ಅತ್ಯಂತ ಕೆಟ್ಟದಾದಂಥ ರೀತಿಯಲ್ಲಾಗಿದೆ. ರೇಣುಕಾಸ್ವಾಮಿ ಮೃತದೇಹದ ಫೋಟೋ ಪ್ರಸಾರ ಆಗಿದೆ. ಮಾಧ್ಯಮಗಳಲ್ಲಿ ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆ ಕೂಡ ಬಂದಿದೆ. ರೇಣುಕಾಸ್ವಾಮಿ ಶವವನ್ನ ನಾಯಿ ಕಚ್ಚಿ ತಿಂದಿತ್ತು, ಅದನ್ನು ಕೂಡ ತೋರಿಸಿದ್ದಾರೆ. ಈ ಅಂಶಗಳನ್ನ ನಿನ್ನೆ CV Nagesh ಅವರು ಒಂದು ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ದರ್ಶನ್ ಪರವಾಗಿ ಈ ಅಂಶಗಳನ್ನ ಇಟ್ಕೊಂಡು ವಾದ ಮಂಡನೆ ಮಾಡಿದ್ರು. ಜೊತೆಗೆ ದರ್ಶನ್ ವಿರುದ್ಧ SIT ಅಧಿಕಾರಿಗಳು ಸುಳ್ಳು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ, ಇಲ್ಲಿ ಸಾಕ್ಷ್ಯಗಳನ್ನ ಪ್ಲಾಂಟ್ ಮಾಡಲಾಗಿದೆ ಅನ್ನುವಂತ ಪ್ರಮುಖವಾದಂತ ಅಂಶವನ್ನ ಅಲ್ಲಿ ಉಲ್ಲೇಖ ಮಾಡಿದ್ರು. ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ತನಿಖಾಧಿಕಾರಿಗಳೇ ಸೃಷ್ಟಿ ಮಾಡಿದ್ದಾರೆ. ಕೆಲವೊಂದು ಸಾಕ್ಷ್ಯಗಳನ್ನ ಅಲ್ಲಿ ಹೇಳಿದ್ರು. ನೀರಿನ ಬಾಟಲ್ ಇರ್ಬೋದು, ಅಂದ್ರೆ ಆ ಸ್ಟೋನಿ ಬ್ರೋಕ್ ಹೋಟೆಲ್ನಲ್ಲಿ ಖರೀದಿ ಮಾಡಿದಂಥ ವಾಟರ್ ಬಾಟಲ್ ಏನಿದೆ ಅದ್ರ ಮೇಲೆ ಇವರೇ ಸ್ಟಿಕ್ಕರ್ ಅಂಟಿಸಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ರು. ಮರದ ಕೊಂಬೆ, ಅಂದ್ರೆ ಮರದ ಕೊಂಬೆಗೆ ಡಿಕ್ಕಿ ಹೊಡೆಸಿದ್ರು ರೇಣುಕಾ ಸ್ವಾಮಿಯನ್ನ ಅಂತ ಹೇಳಿದ್ವಲ್ಲ, ಆ ಕೊಂಬೆ ಇರ್ಬೋದು, ಹಗ್ಗ ಇರ್ಬೋದು, ನೈಲಾನ್ ಹಗ್ಗ, ಆ ಹಗ್ಗವನ್ನೇ ಸಾಕ್ಷ್ಯವನ್ನಾಗಿ ಮಾಡ್ಕೊಂಡಿದ್ದಾರೆ ಈ ಕೇಸ್ನಲ್ಲಿ. ಮೊದಲು ಪ್ರಕರಣದ ರಿಕವರಿಯ ವೇಳೆ ಸಿಕ್ಕಿರೋದೇನು ಅಂದ್ರೆ ಇವೇ ಎಲ್ಲ ಸಿಕ್ಕಿರೋದು, ವಾಟರ್ ಬಾಟಲ್ ಇರ್ಬೋದು, ಈ ಕೊಂಬೆ ಇರ್ಬೋದು, ಲಾಠಿ ಇವೆಲ್ಲ ಸಿಕ್ಕಿದ್ದು. ಪಟ್ಟಣಗೆರೆ ಶೆಡ್ನಲ್ಲಿ ಕತ್ತಲೆಯ ಸಂದರ್ಭದಲ್ಲಿ ಪಂಚನಾಮೆ ಮಾಡಿದ್ದಾರೆ, ಅಂದ್ರೆ ಸ್ಥಳ ಮಹಜರು ಮಾಡೋದಕ್ಕೆ ಕತ್ತಲೆ ವೇಳೆ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಅಂಶಗಳನ್ನ ಹೇಳಿದ್ರು.
ಇನ್ನು ಲ್ಯಾಪ್ಟಾಪ್ ಮೂಲಕ ಟೈಪ್ ಮಾಡಿಸಿದ್ದಾರೆ ಈ ಪಂಚನಾಮೆಗೆ ಸಂಬಂಧಪಟ್ಟಂತ ರಿಪೋರ್ಟ್ ಅನ್ನ. ಘಟನಾ ಸ್ಥಳಕ್ಕೆ ದರ್ಶನ್ ಅವರನ್ನ ಕರ್ಕೊಂಡು ಹೋಗೇ ಇಲ್ಲ. ಅಂದ್ರೆ ಪಟ್ಟಣಗೆರೆ ಶೆಡ್ಗೆ, ಈ ಕ್ರೈಮ್ ಆಫ್ ಪ್ಲೇಸ್ ಏನಿದೆ ಅಲ್ಲಿಗೆ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗಿಲ್ಲ. ಯಾಕೆ ಕರ್ಕೊಂಡು ಹೋಗಿಲ್ಲ? ಜೊತೆಗೆ ಬೇರೆ ಆರೋಪಿಗಳನ್ನ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಹೋಗಿದ್ದು ಪಂಚನಾಮೆ ಮಾಡೋದಕ್ಕೆ ರಾತ್ರಿ ಸಂದರ್ಭದಲ್ಲಿ. ಪ್ರಕರಣದಲ್ಲಿ ಪ್ರಮುಖ ಪ್ರತ್ಯಕ್ಷದರ್ಶಿ ಸೆಕ್ಯೂರಿಟಿ ಗಾರ್ಡ್ ಏನಿದ್ದಾನೆ ಆತನಿಗೆ ಕನ್ನಡನೇ ಬರಲ್ಲ, ಹಾಗಿದ್ರೂ ಕೂಡ ಕನ್ನಡದಲ್ಲಿ ಹೇಳಿಕೆ ಪಡ್ಕೊಂಡಿದ್ದಾರೆ. ಟೈಮ್ ಇರ್ಬೋದು, ಕಾರುಗಳ ಸಮೇತ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆ ಕೊಟ್ಟಿದ್ದಾರೆ. ಅದು ಹೇಗೆ ಸಾಧ್ಯ ಅಂದ್ರೆ ಆತ ಹಿಂದಿಲ್ ಮಾತಾಡಿದ್ದು ಪ್ರಾಂಶುಪಾಲರನ್ನ ಇಟ್ಕೊಂಡು ಟ್ರಾನ್ಸ್ಲೇಟ್ ಮಾಡಿದ್ರು. ಆ ಅಂಶವನ್ನ ಇಲ್ಲಿ ಉಲ್ಲೇಖ ಮಾಡಲ್ಲ, ಯಾಕೆಂದ್ರೆ ಕಕ್ಷಿದಾರರ ಪರವಾಗಿ ಯಾವ ಅಂಶ ಬೇಕೋ ಆ ಅಂಶವನ್ನ ಇಲ್ಲಿ ಸಿ.ವಿ. ನಾಗೇಶ್ ಅವರು ಹೇಳಿದ್ದಾರೆ. ಮರುದಿನ ಬೆಳಗ್ಗೆ ಪೊಲೀಸರು ಬಂದು ಗೋಡಾನ್ ಸೀಸ್ ಮಾಡಿ ಕಳುಹಿಸಿದ್ರಂತೆ. ಇದೊಂದು classic case of fabric evidence ಅಂತ ಕೂಡ ಹೇಳಿದ್ರು. ಲಾಕ್ ಮಾಡಿ ಸೀಲ್ ಮಾಡಿದ ಮೇಲೆ ಯಾಕೆ ತಡವಾಗಿ ರಿಕವರಿ ಮಾಡಿಕೊಂಡ್ರು? ಅಲ್ಲಿ ಮರದ ಕೊಂಬೆ, ಹಗ್ಗ ಎಲ್ಲವನ್ನು ಕೂಡ ಆಮೇಲೆ ಇಟ್ಟು ಪ್ಲಾಂಟ್ ಮಾಡಿದ್ದಾರೆ. ಜೂನ್ 8ನೇ ತಾರೀಕು SITಗೆ ಮಾಹಿತಿ ನೀಡಿದ್ರು, SIಗೆ. ಹಾಗಿದ್ರು ಕೂಡ ಜೂನ್ 12ನೇ ತಾರೀಕು ಇವರು ಎಲ್ಲದನ್ನು ಜಪ್ತಿ ಮಾಡಿಕೊಂಡ್ರು. ಅಲ್ಲಿವರೆಗೂ ಏನು ಮಾಡ್ತಾ ಇದ್ರು? ಜೂನ್ 11ನೇ ತಾರೀಕು ಪಂಚನಾಮೆ ಮಾಡಬೇಕಿತ್ತು. ಆದರೆ ಜೂನ್ 12ರವರೆಗೂ ಕೂಡ ಇವ್ರು ಕಾದಿದ್ಯಾಕೆ? ಸಾಕ್ಷ್ಯಗಳನ್ನ ಹುಟ್ಟಾಕೋದಕ್ಕೆ ಅಂತ ಪೊಲೀಸರು ಮ್ಯಾಜಿಕ್ ಶೋ ಮಾಡಿದ್ದಾರೆ. ಇಲ್ಲಿ ದರ್ಶನ್ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಚಪ್ಪಲಿ ಇದೆ, ಆದ್ರೆ ಪೊಲೀಸರು ಸೀಸ್ ಮಾಡಿರೋದು ದರ್ಶನ್ ಶೂ ಅನ್ನ. ರೇಣುಕಾ ಸ್ವಾಮಿಗೆ ದರ್ಶನ್ ಹೊಡೆದಿಲ್ಲ, ಇಡೀ ಪ್ರಕರಣ ಕಪೋಲ ಕಲ್ಪಿತ ಸ್ಟೋರಿ. ಜೂನ್ 8ನೇ ತಾರೀಕು ಕೊಲೆ ಆಗಿದೆ, ಜೂನ್ 9ಕ್ಕೆ ಸ್ಥಳಕ್ಕೆ ಹೋಗಿದ್ದಾರೆ. ಮೊದಲು ರಿಕವರಿಗೆ ಹೋದಾಗ ಬಟ್ಟೆ ಸಿಕ್ಕಿಲ್ಲ, ಆಮೇಲೆ ಬಟ್ಟೆ ತೊಳೆದಿದ್ರು ಅಂತ ಹೇಳಿಕೆ ದಾಖಲಾಗಿದೆ. ರಕ್ತದ ಕಲೆ ಬಿಟ್ಟು ಉಳಿದೆಲ್ಲ ಕಡೆ ತೊಳೆದ್ರ ಹಾಗಾದ್ರೆ ಅಂತ ವ್ಯಂಗ್ಯವಾಡಿದ್ದಾರೆ. ಹೀಗಾಗಿ ರಕ್ತದ ಕಲೆ ಸಿಕ್ಕಿರಬಹುದೇನೋ. ಟೀ ಶರ್ಟ್, ಜೀನ್ಸ್ ಪ್ಯಾಂಟ್ ಅನ್ನ ಕುಕ್ಕಿ ಕುಕ್ಕಿ ತೊಳೆದಿದ್ದಾರೆ, ಒಗ್ದಿದ್ದಾರೆ, ಆದ್ರೂ ಕೂಡ ರಕ್ತದ ಕಲೆ ಎಲ್ಲಿ ಸಿಕ್ತು, ಹೇಗ್ ಸಿಕ್ತದು? ಸರ್ಫ್ ಪೌಡರ್ನಲ್ಲಿ ನೆನೆಸಿ ಬಟ್ಟೆ ತೊಳೆದಿದ್ದಾಗಿ ಕೆಲಸದಾಕೆ ಸುಶೀಲಮ್ಮನ ಹೇಳಿಕೆ ಕೊಟ್ಟಿದ್ದಾರೆ. ಕುಕ್ಕಿ ಕುಕ್ಕಿ ಒಗೆದ ಮೇಲೂ ಕೂಡ ರಕ್ತದ ಕಲೆ ಸಿಕ್ಕಿದ್ ಹೇಗೆ? ಇದೆಲ್ಲ ಕೂಡ ಅರೇಬಿಯನ್ ನೈಟ್ಸ್ ಕಥೆಯಂತೆ ಇದೆ. ದರ್ಶನ್ ತನ್ನ ಬಟ್ಟೆಗಳ ಬಣ್ಣದ ಬಗ್ಗೆ ಎಲ್ಲೂ ಹೇಳಿಲ್ಲ, ಆದ್ರೆ ಚಾರ್ಜ್ ಶೀಟ್ನಲ್ಲಿ blue jeans, black T shirt ಅಂತ ಉಲ್ಲೇಖ ಮಾಡಿದ್ದಾರೆ. ದರ್ಶನ್ ಸ್ವ ಇಚ್ಛಾ ಹೇಳಿಕೆ ನೀಡುವಾಗ ಪಂಚನಾಮೆ ಮಾಡುವವರೇ ಇರಲಿಲ್ಲ. ಇಂತಹ ರಿಕವರಿ ಬಗ್ಗೆ ಸುಪ್ರೀಂ ಕೋರ್ಟ್ ಎಲ್ಲೂ ಕೂಡ ಮಾನ್ಯತೆ ಕೊಟ್ಟಿಲ್ಲ. ಕೃತ್ಯ ಎಸಗಿದ ವೇಳೆ ದರ್ಶನ್ ಧರಿಸಿದಂತ ಶೂ ಕಂಡು ಬಂದಿರೋದಿಲ್ಲ, ಅನೇಕ ಶೂಗಳು ಇರ್ತಾವೆ, ಅದರಲ್ಲಿ ವಿಜಯಲಕ್ಷ್ಮಿ ಸೆಲೆಕ್ಟ್ ಮಾಡಿ ಅಂದಿದ್ದಾರೆ. ದಯವಿಟ್ಟು ಈ ಲೈನ್ ಅನ್ನ ಅಂಡರ್ಲೈನ್ ಮಾಡಬೇಕು ಅಂತ ಸಿ.ವಿ. ನಾಗೇಶ್ ಅವರು ಪ್ರಬಲವಾದಂಥ ವಾದವನ್ನ ನಿನ್ನೆ ಮಂಡಿಸಿದ್ದಾರೆ. ಇದೆಲ್ಲ ವಾದವನ್ನು ಕೂಡ ಈಗಾಗಲೇ ಜಡ್ಜ್ ಆಲಿಸ್ಕೊಂಡಿದ್ದಾರೆ. ಇವತ್ತು 12:30ಕ್ಕೆ ಈ ವಾದ ವಿವಾದ ಅಥವಾ ವಿಚಾರಣೆ ಏನಿದೆ ಅದನ್ನ ಮುಂದೂಡಿಕೆ ಮಾಡಲಾಗಿದೆ. ಇವತ್ತು ಪ್ರತಿವಾದವನ್ನ SPP Prasanna Kumar ಅವರು ಮಾಡ್ತಾರೆ. ಯಾವ್ಯಾವ ಒಂದಷ್ಟು ಅಂಶಗಳನ್ನ ಇಟ್ಕೊಂಡು ವಾದ ಮಂಡಿಸ್ತಾರೆ ಅದನ್ನ ನೋಡ್ಬೇಕಿದೆ.